ತಾವು ಮಕ್ಕಳಿಗೆ ಎರಡು ವಿಚಾರಗಳನ್ನು ಹಂಚಿಕೊಡ್ಬೇಕು ಅಂತ ಹೇಳಿರೋ ಕಾರಣದಿಂದ ನಾವು ತಮ್ಮಲ್ಲಿಗೆ ಆಗಮಿಸಿದ್ದೇವೆ. ತಮ್ಮೆಲ್ಲರನ್ನು ನೋಡಿ ಬಹಳಷ್ಟು ಸಂತೋಷ ಆಗ್ತಾ ಇದೆ. ನಾವೊಂದು ಮಾತನ್ನು ಕೇಳ್ತೇವೆ, ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚ ಬಚ್ಚ ರಾಮ ಹೈ ಅಂತ. ಅಂದರೆ ಈ ಭಾರತ ದೇಶದ ಒಂದೊಂದು ಮಣ್ಣಿನ ಕಣನೂ ಕೂಡ ಒಂದು ಸುಗಂಧ ಇದ್ದಂತೆ, ಭಾರತ ದೇಶದ ಒಂದೊಂದು ಹಳ್ಳಿಯೂ ಕೂಡ ತಪಸ್ಸಿನ ಗ್ರಾಮ, ತಪಸ್ಸಿನ ಸ್ಥಾನ ಇದ್ದಂತೆ, ಈ ದೇಶದಲ್ಲಿರುವಂತಹ ಪ್ರತಿಯೊಂದು ಮಕ್ಕಳು ದೇವಿಗಳು, ಪ್ರತಿಯೊಂದು ಮಕ್ಕಳು ರಾಮ ಇದ್ದಂತೆ. ನಾವು ಸಾಮಾನ್ಯವಾಗಿ ಶಾಲೆಗಳಿಗೆ ಹೋದಾಗ ಶಾಲೆಯಲ್ಲಿ ಮುಂಭಾಗದಲ್ಲಿ ಬರೆಯಲಾಗಿರ್ತದೆ, ಜ್ಞಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬಾ ಅಂತ ಬರ್ದಿರ್ತಾರಲ್ಲ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ. ಆ ಜ್ಞಾನ ದೇಗುಲದ ಒಳಗಡೆ ಇರುವಂಥವ್ರು ಯಾರು? ಕೈ ಮುಗಿದು ಒಳಗೆ ಬರಬೇಕು ಅಂತಂದರೆ ಆ ಒಳಗೆ ಇರುವಂಥವ್ರು ಯಾರು ಅಂತಂದರೆ ತಾವೆಲ್ಲ ದೇವಿ ದೇವತೆಗಳು. ಎಲ್ಲರಿಗೂ ತಮಗೆ ಹೆಸರು ಇಡಬೇಕು ಅಂತಂದರೆ ತಮ್ಮ ತಾಯಿಯನ್ನು, ತಂದೆ ತಾಯಿಯನ್ನು ಕೇಳ್ರಿ, ತೊಟ್ಟಿಲಿಗೆ ಹಾಕಬೇಕಾದ್ರೆ ಮೊದಲ ಹೆಸರು ಯಾವ್ದು ಇಟ್ಟಿದ್ದಾರೆ ಅಂತ. ಮೊದಲ ಹೆಸರು ಯಾವ್ದು ಇಡ್ತಾರೆ? ದೇವ್ರ ಹೆಸರು ಇಡ್ತಾರಲ್ಲ. ಇದು ಕಥೆ, ಕಲ್ಪನೆ, ಕನಸು ಅಲ್ಲ. ಇದೇ ಭಾರತ ಭೂಮಿಯ ಮೇಲೆ ದೈವಿ ರಾಜ್ಯ ಇತ್ತು. ನಾವೆಲ್ಲರಲ್ಲಿಯೂ ದೈವಿ ಗುಣಗಳಿಂದ ಸಂಪನ್ನರಾಗಿದ್ದೀವಿ, ನಾವೆಲ್ಲರೂ ಶ್ರೇಷ್ಠರಿದ್ದೀವಿ. ಆದರೆ ಇವತ್ತು ಆ ಮೌಲ್ಯಗಳ ಪತನ, ಮೌಲ್ಯಗಳ ಕೊರತೆ, ಮೌಲ್ಯಗಳ ಶಿಕ್ಷಣ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ನಾವು ಅನಿವಾರ್ಯವಾಗಿ ಅಗತ್ಯ ಇದೆ ಅನ್ನುವಂಥದ್ದನ್ನು ಎದುರಿಸ್ತಾ ಇದ್ದೀವಿ. ಗುಣಗಳು ಮಕ್ಕಳಲ್ಲಿ ನೀತಿ, ಚರಿತ್ರೆ, ಮೌಲ್ಯಗಳು ಬೇಕು ಅಂತ ಇಚ್ಛೆಪಡ್ತಿದ್ದೀವಿ. ಯಾಕೆ ಅಂತಂದರೆ ಇವತ್ತು ಜಗತ್ತಿನಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆಗೂ ಅಶಾಂತಿ, ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ ಎಲ್ಲವೂ ಅತಿ ಆಗ್ತಾ ಇದ್ದಾವೆ. ಇದೆಲ್ಲವೂ ಪರಿವರ್ತನೆಯಾಗಿ ಈ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಆಗಬೇಕು ಅಂತಂದರೆ ಅದಕ್ಕೆ ಆಧಾರ ಯಾರು ಅಂತಂದರೆ ತಾವೇ ಮಕ್ಕಳಿದ್ದೀರಿ. ಈ ದೇಶದ ಭವಿಷ್ಯ ಯಾರ ಕೈಯಲ್ಲಿದೆ ಅಂತಂದರೆ ಯಾರ ಕೈಯಲ್ಲಿದೆ? ತಮ್ಮ ಕೈಯಲ್ಲಿಯೇ ಇದೆ. ಈ ಒಂದು ಕೋಣೆಯಲ್ಲಿ ಕುಳಿತಿರುವಂತಹ ತಾವೆಲ್ಲ ಏನಿದ್ದೀರಿ, ಮಹಾನ್ ಆತ್ಮಗಳಿದ್ದೀರಿ, ಶ್ರೇಷ್ಠ ಆತ್ಮ ಇದ್ದೀರಿ, ಪುಣ್ಯಾತ್ಮ ಇದ್ದೀರಿ. ಇಂತಹ ಶ್ರೇಷ್ಠ ಆತ್ಮಗಳು ತಾವು ಇವತ್ತು ದೃಢ ಸಂಕಲ್ಪ ಮಾಡಿದರೆ ಭವಿಷ್ಯದಲ್ಲಿ ತಾವು ಏನು ಆಗಬೇಕು ಅಂತ ಇಚ್ಛೆ ಪಡ್ತೀರಿ ಅದೇ ಆಗ್ತೀರಿ. ನಾವು ಏನು ಮಾಡಬೇಕು ಅಂತ ದೃಢ ಸಂಕಲ್ಪ ಮಾಡ್ತೀರಿ ಅದನ್ನೇ ಮಾಡ್ತೀರಿ. ಎಲ್ಲಿ ದೃಢತೆ ಇದೆಯೋ ಅಲ್ಲಿ ಸಫಲತೆ ಅನ್ನುವಂಥದ್ದು ಇದ್ದೇ ಇದೆ. ಅದಕ್ಕೆ ಹೇಳ್ತಾರೆ, ದೃಢತೆಯೇ ಸಫಲತೆಯ ಬೀಗದ ಕೈ. ಈಗ ತಾವೇನು ಅಭ್ಯಾಸ ಮಾಡ್ತಿರ್ತೀರಿ, ನಾನು ಇದೇ ರೀತಿ ಓದಬೇಕು, ಇದೇ ರೀತಿ ರಿಸಲ್ಟ್ ತೊಗೊಳ್ಬೇಕು ಅಂತ ದೃಢ ಸಂಕಲ್ಪ ಮಾಡಿದ್ದೇ ಆದರೆ ಆ ದೃಢ ಸಂಕಲ್ಪ ಸಫಲ ಆಗೇ ಆಗ್ತದೆ. ಅದರ ಜೊತೆಗೆ ಸತತ ಪ್ರಯತ್ನ ಅನ್ನುವಂಥದ್ದು ಬೇಕು, ಆತ್ಮವಿಶ್ವಾಸ ಬೇಕು, ದೃಢತೆ ಬೇಕು, ಸತತ ಪ್ರಯತ್ನ ಇತ್ತು ಅಂತಂದರೆ ತಾವು ಏನು ಮಾಡಬೇಕು ಅಂತೀರಿ ಅದನ್ನು ಮಾಡ್ತೀರಿ. ನಾನು ನಿಮಗೆ ಈಗ ಒಂದು ಸಂಕಲ್ಪವನ್ನು ಹೇಳ್ತೇನೆ, ಅದನ್ನು ನೀವು ಅನುಭವ ಮಾಡಿರಿ. ಕಣ್ಣು ಮುಚ್ಕೊಳ್ರಿ ಎಲ್ಲರೂ, ಎಲ್ಲರೂ ಕಣ್ಣು ಮುಚ್ಕೊಳ್ರಿ. ನಾನು ಯಾವ ರೀತಿ ಹೇಳ್ತೇನೆ ಅದನ್ನೇ ವಿಜುವಲೈಸೇಷನ್ ಮಾಡ್ತಾ ಅನುಭವ ಮಾಡಿರಿ. ನಾನು ಯಾವ ರೀತಿ ಹೇಳ್ತೇನೆ ಅದನ್ನೇ ದೃಶ್ಯ ಕಲ್ಪನೆ ಮಾಡ್ಕೊಳ್ರಿ, ವಿಜುವಲೈಸೇಷನ್ ಮಾಡ್ಕೊಳ್ರಿ, ಅದನ್ನು ಅನುಭವ ಮಾಡಿರಿ. ಸುಂದರವಾದಂತಹ ಪ್ರಕೃತಿಯ ಸೌಂದರ್ಯ ಇರುವಂತಹ ಒಂದು ಬಯಲು ಪ್ರದೇಶದಲ್ಲಿ ನಾನು ಹೋಗ್ತಾ ಇದ್ದೇನೆ. ಆ ಬಯಲು ಪ್ರದೇಶದಲ್ಲಿ ಸುಂದರವಾಗಿರುವಂತಹ ಒಂದು ಪುಷ್ಪಕ ವಿಮಾನ, ಶೃಂಗಾರ ಮಾಡಿರುವಂತಹ ವಿಮಾನ ನಿಂತುಕೊಂಡಿದೆ, ರೆಡಿಯಾಗಿದೆ. ನನ್ನನ್ನು ಹತ್ತಿಸಿಕೊಂಡು ಕೂಡಿಸಿಕೊಂಡು ಮೇಲೆ ಹಾರೋದಕ್ಕಾಗಿ ಸಿದ್ಧ ಆಗಿದೆ. ನಾನು ಖುಷಿ ಖುಷಿಯಿಂದ ಆ ವಿಮಾನವನ್ನು ಹತ್ತುತ್ತಾ ಇದ್ದೇನೆ, ವಿಮಾನದಲ್ಲಿ ಕೂತ್ಕೊಳ್ತಾ ಇದ್ದೇನೆ. ಸುಂದರವಾದಂತಹ ಮರಗಳು, ಪುಷ್ಪಗಳು, ಹರಿತಾ ಇರುವಂತಹ ಝರಿಗಳು, ಸುಂದರವಾದಂತಹ ಪ್ರಕೃತಿಯ ದೃಶ್ಯವನ್ನು ನೋಡ್ತಾ ನಾನು ಆನಂದದಿಂದ ದೂರ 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 ಹೋಗ್ತಾ ಇದ್ದೇನೆ. ಆಹಾ, ನಾನೆಂತಹ ಭಾಗ್ಯವಾನಿದ್ದೇನೆ! ಇಂತಹ ಸುಂದರ ಪ್ರಕೃತಿಯನ್ನು ನೀಡಿದಂತಹ ಆ ದೇವನಿಗೆ, ಆ ಭಗವಂತನಿಗೆ, ಆ ಸೃಷ್ಟಿಕರ್ತನಿಗೆ ಕೋಟಿ ಕೋಟಿ ಧನ್ಯವಾದಗಳು.
ಸುಂದರವಾದಂತಹ ಪುಷ್ಪಕ ವಿಮಾನ ಬಂದು ಶಾಲೆಯ ಎದುರುಗಡೆ ಲ್ಯಾಂಡ್ ಆಗ್ತಾ ಇದೆ, ನಿಲ್ತಾ ಇದೆ. ನಾನೀಗ ಆ ಶಾಲೆಯಿಂದ, ಆ ಒಂದು ವಿಮಾನದಿಂದ ನಿಧಾನವಾಗಿ ಕೆಳಗಡೆ ಇಳಿದು ಖುಷಿ ಖುಷಿಯಿಂದ ನಾನು ಸುಂದರವಾದಂತಹ, ಬೃಹತ್ತಾಗಿರುವಂತಹ, ವ್ಯವಸ್ಥಿತವಾಗಿರುವಂತಹ ಶಾಲೆಯ ಮೈದಾನವನ್ನು ಪ್ರವೇಶ ಮಾಡ್ತಾ ಇದ್ದೇನೆ. ನಾನು ಈ ಶಾಲೆಯ ವೀಕ್ಷಣೆ ಮಾಡ್ತಾ ಇದ್ದೇನೆ. ಸುಂದರವಾದಂತಹ ಆಟದ ಬಯಲು, ಸುಂದರವಾದಂತಹ ಹೂದೋಟಗಳು, ಸುಂದರವಾದಂತಹ ಕೊಳಗಳು, ಬಹು ಸುಂದರವಾಗಿರುವಂತಹ ಶಾಲೆ ಇದೆ. ನಾನು ಮೆಚ್ಚಿದ ಶಾಲೆ, ನಾನು ಲೈಕ್ ಮಾಡಿದ ಶಾಲೆ. ನಾನೀಗ ಶಾಲೆಯ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇನೆ. ಶಾಲೆಯ ಮುಖ್ಯೋಪಾಧ್ಯಾಯರ ಕೋಣೆಯನ್ನು ನೋಡ್ತೇನೆ, ಆಫೀಸ್ ರೂಮನ್ನು ನೋಡ್ತೇನೆ, ಪ್ರಯೋಗಾಲಯವನ್ನು ನೋಡ್ತೇನೆ ಹಾಗೂ ಉಳಿದ ಎಲ್ಲ ಕೋಣೆಗಳನ್ನು ನೋಡ್ತಾ ಇದ್ದೇನೆ. ಎಲ್ಲ ಕೋಣೆಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಠವನ್ನು ಕೇಳ್ತಾ ಇದ್ದಾರೆ, ಶಿಕ್ಷಕರು ಪಾಠವನ್ನು ಹೇಳ್ತಾ ಇದ್ದಾರೆ. ಎಲ್ಲ ಕ್ಲಾಸ್ಗಳನ್ನು ಅವಲೋಕನ ಮಾಡ್ತಾ ಇದ್ದೇನೆ. ನಾನು ಇಚ್ಛೆಪಟ್ಟಂತಹ ಶಾಲೆ, ನಾನು ಪ್ರೀತಿಸಿರುವಂತಹ ಶಾಲೆ, ನಾನು ಲೈಕ್ ಮಾಡಿರುವಂತಹ ಶಾಲೆ, ಸುಂದರ ಶಾಲೆಯನ್ನು ನೋಡ್ತಾ ಇದ್ದೇನೆ. ಆಹಾ, ಇಂತಹ ಶಾಲೆ ನನಗೆ ಸಿಗಬೇಕು ಅಂತಂದರೆ ನಾನು ಧನ್ಯ ಧನ್ಯ ಆಗಿದ್ದೇನೆ. ಈ ಶಾಲೆಯನ್ನು ಸ್ಥಾಪನೆ ಮಾಡಿರುವಂತಹ, ನಿಮಿತ್ತ ಇರುವಂತಹ ಎಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳು. ಈ ಶಾಲೆಯನ್ನು ನೋಡ್ತಾ ನಾನು ಇದೇ ಶಾಲೆಯಲ್ಲಿಯೇ ಇರಬೇಕು, ನನ್ನ ಸಹಪಾಠಿಗಳಿಗೂ ಕೂಡ ಇದೇ ಶಾಲೆಯನ್ನು ಪರಿಚಯಿಸಬೇಕು ಅಂತ ಇಚ್ಛೆ ಆಗ್ತದೆ. ನಾನು ಪುನಃ ಈ ಶಾಲೆಯನ್ನು ವೀಕ್ಷಣೆ ಮಾಡಿ ಪುನಃ ಬಯಲಿಗೆ ಬರ್ತಾ ಇದ್ದೇನೆ. ಆ ಬಯಲಿಗೆ ಬಂದು ಹೊರಗಡೆ ನಿಂತುಕೊಂಡಿರುವಂತಹ ಸುಂದರವಾದ ಪುಷ್ಪಕ ವಿಮಾನವನ್ನು ಏರ್ತಾ ಇದ್ದೇನೆ, ಮತ್ತೆ ವಿಮಾನದಲ್ಲಿ ಕೂತ್ಕೊಳ್ತಾ ಇದ್ದೇನೆ, ಮತ್ತೆ ಮೇಲೆ ಮೇಲೆ ಹಾರಿ ಸುಂದರವಾದಂತಹ ಪ್ರಕೃತಿಯನ್ನು ನೋಡ್ತಾ ಆ ಒಂದು ಆನಂದದ ಅನುಭವ ಮಾಡ್ತಾ ಸಂತೋಷದಿಂದ ಮತ್ತೆ ನಾನು ಹತ್ತಿದ ಸ್ಥಾನಕ್ಕೆ ಬಂದು ಮತ್ತೆ ಇಳೀತಾ ಇದ್ದೇನೆ. ಒಂದೆರಡು ಕ್ಷಣ ಕಣ್ಮುಚ್ಚಿಕೊಂಡಿರಿ. ನೀವು ಯಾವ ಶಾಲೆಯಲ್ಲಿ ಹೋಗಿದ್ದೀರಿ, ಏನೇನನ್ನು ನೋಡಿದಿರಿ ಹಾಗೂ ಆ ಶಾಲೆಯಲ್ಲಿ ಹೇಗೆ ಇತ್ತು, ನಿಮ್ಮ ಕಲ್ಪನೆಯ ಶಾಲೆ, ನೀವು ಇಚ್ಛೆಪಟ್ಟಂತಹ ಶಾಲೆ, ನೀವು ಲೈಕ್ ಮಾಡಿರುವಂತಹ ಶಾಲೆ ಹೇಗಿತ್ತು ಅನ್ನೋದನ್ನು ಕಲ್ಪನೆ ಇನ್ನೊಂದು ಸಾರಿ ಇನ್ನೊಂದು ಸಾರಿ ಕಲ್ಪನೆ ಮಾಡಿಕೊಳ್ಳ್ರಿ. ಆ ಅನುಭವ ಮಾಡಿರಿ, ಖುಷಿಯ ಅನುಭವ ಮಾಡಿರಿ, ಸಂತೋಷದ ಅನುಭವ ಮಾಡಿರಿ. ಎಲ್ಲರೂ ಕಣ್ ತೆರೆಯಿರಿ. ಆ ಸುಂದರವಾದಂಥ ಶಾಲೆಯನ್ನು ನೀವೇ ನೋಡಿದಿರಿ, ನೋಡಿದಿರಲ್ಲ? ಶಾಲೆ ಚೆನ್ನಾಗಿತ್ತು. ಈಗ ತಾವು ಏನು ಓದ್ತಾ ಇದ್ದೀರಿ, ಆ ಶಾಲೆಯಲ್ಲಿದ್ದೀರಿ, ಆ ಶಾಲೆಯಲ್ಲಿ ಇರುವಂತಹ ವ್ಯವಸ್ಥೆಗಿಂತಲೂ ಇನ್ನೂ ಚೆನ್ನಾಗಿರುವಂತಹ ವ್ಯವಸ್ಥೆ ಆ ಶಾಲೆಯಲ್ಲಿ ಏನು ತಮಗೆ ಕಾಣಿಸಿತು ಅನ್ನೋದನ್ನು ಯಾರಾದರೂ ನಾಲ್ಕು ಜನ ಹೇಳ್ತೀರಾ? ನೀವು ದಿನ ಈಗೇನು ಶಾಲೆಯಲ್ಲಿ ಓದ್ತಾ ಇದ್ದೀರಿ, ಆ ಶಾಲೆಯಲ್ಲಿ ಇಲ್ಲದೇ ಇರುವಂಥದ್ದು, ಇನ್ನೂ ಚೆನ್ನಾಗಿರುವಂಥದ್ದು, ಇನ್ನೂ ಸುವ್ಯವಸ್ಥಿತವಾಗಿರುವಂಥದ್ದು ಏನಾದರೂ ನೋಡಿದ್ರ ಅಲ್ಲಿ ಏನಿತ್ತು ಹೇಳ್ತೀರಿ? ಹೇಳ್ತೀರಿ? ಒಟ್ಟಿನಲ್ಲಿ ಶಾಲೆ ಚೆನ್ನಾಗಿತ್ತ? ಆಟದ ಬೈಲು ಚೆನ್ನಾಗಿತ್ತ? ಸುಂದರ ಹೂದೋಟ ಇತ್ತ? ನಿಮ್ಮ ಕಲ್ಪನೆಯ ಶಾಲೆ ಹೇಗಿತ್ತೋ ಅದೇ ರೀತಿ ಈಗ ನಿಮ್ಮ ಶಾಲೆ ಏನಿದೆಯೋ ಆ ಶಾಲೆಯಲ್ಲಿಯೂ ಅದರಂತೆ ನೀವು ಮಾಡುವುದಕ್ಕೆ ಸಾಧ್ಯ ಇದೆನಾ? ಅಲ್ಲಿ ಹೂದೋಟ ಚೆನ್ನಾಗಿತ್ತು, ನಿಮ್ಮ ಶಾಲೆಯಲ್ಲೂ ಸುಂದರ ಹೂದೋಟ ಮಾಡೋದಕ್ಕೆ ಸಾಧ್ಯ ಇದೆನಾ? ಆ ಶಾಲೆ ನೋಡಿದ್ರಲ್ಲ, ಅಲ್ಲಿ ಸ್ವಚ್ಛತೆ ಇತ್ತ? ಅಲ್ಲಿ ಎಷ್ಟು ಸ್ವಚ್ಛತೆ ಇತ್ತು ಅಷ್ಟೇ ಸ್ವಚ್ಛತೆಯನ್ನು ನಿಮ್ಮ ಶಾಲೆಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆನಾ?
ಒಟ್ಟಿನಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು ಅಂತಂದರೆ ಸಂಕಲ್ಪದಂತೆ ಸೃಷ್ಟಿ. ನಾವೇನು ಸಂಕಲ್ಪ ಮಾಡ್ತೀವಿ ಅದು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇದೆ, ಅದನ್ನು ಮಾಡುವಂತಹ ಶಕ್ತಿ ನಮ್ಮಲ್ಲಿದೆ ಅನ್ನೋದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಎರಡು ವಿಚಾರಗಳನ್ನು ತಮ್ಮೆದುರುಗಡೆ ಹಂಚಿಕೊಳ್ತೇನೆ. ನಾವು ಈ ಸೃಷ್ಟಿ ಮೇಲೆ ಬಂದಿದ್ದೇವೆ ಅಂತಂದರೆ ಯಾತಕ್ಕಾಗಿ ಬಂದಿದ್ದೇವೆ? ಹುಟ್ಟಿದ್ದೀವಿ, ಬೆಳೆದಿದ್ದೀವಿ, ವಿದ್ಯಾಭ್ಯಾಸ ಆಯಿತು, ಮುಂದೆ ಶಿಕ್ಷಣ ಆದಮೇಲೆ ತಾವು ಹೇಗಿರಬೇಕು ಅನ್ನೋದನ್ನು ಟೀಚರು ಕಲಿಸ್ಕೊಡ್ತಾ ಇದ್ದಾರೆ. ತಮ್ಮ ಮನಸ್ಸು, ವಿಚಾರ, ಕರ್ಮ, ವ್ಯವಹಾರ ಹೇಗಿರಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಕಲಿಸ್ಕೊಡ್ತಾ ಇದ್ದಾರೆ. ಆ ರೀತಿ ಕಲಿತು ಒಳ್ಳೆಯ ವ್ಯಕ್ತಿ ಆಗ್ತೀರಿ, ವೃತ್ತಿ ಮಾಡ್ತೀರಿ, ದೊಡ್ಡವರಾಗ್ತೀರಿ, ಮದುವೆ ಆಗ್ತದೆ, ಮಕ್ಕಳಾಗ್ತದೆ, ಮನೆ, ಕಾರು, ಬಂಗ್ಲೆ, ವ್ಯಾಪಾರ ಅಥವಾ ಏನೇ ಉದ್ಯೋಗ ಎಲ್ಲವನ್ನು ಮಾಡ್ತೀರಿ. ನಮ್ಮ ಜೀವನದ ಲಕ್ಷ್ಯ ಏನು? ಇಷ್ಟೇನಾ ನಮ್ಮ ಜೀವನದ ಲಕ್ಷ್ಯ? ಅದ್ರ ಜೊತೆ ಜೊತೆಗೆ ನಮ್ಮ ಜೀವನದ ಲಕ್ಷ್ಯ ಏನಿರಬೇಕು ಅಂತಂದರೆ, ನಾನೊಬ್ಬ ಯೋಗ್ಯ ವ್ಯಕ್ತಿ ಆಗಬೇಕು, ನಾನೊಬ್ಬ ಗುಣವಾನ್ ವ್ಯಕ್ತಿ ಆಗಬೇಕು, ನಾನು ಬೇರೆಯವರಿಗೆ ಸಹಾಯ ಮಾಡುವಂತಹ ವ್ಯಕ್ತಿ ಆಗಬೇಕು ಅನ್ನುವಂಥದ್ದು ನಮ್ದಿರ್ಬೇಕು. ಈಗ ಒಬ್ಬ ಇಂಜಿನಿಯರ್ ಇದ್ದಾರೆ, ಒಬ್ಬರು ಡಾಕ್ಟ್ರ್ ಇದ್ದಾರೆ, ಒಬ್ಬರು ವಕೀಲ ಇದ್ದಾರೆ, ಒಬ್ಬರು ಟೀಚರ್ ಇದ್ದಾರೆ, ಬೇರೆ ಬೇರೆ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಬರೀ ಡಾಕ್ಟ್ರು, ಇಂಜಿನಿಯರು, ಟೀಚರು ಎಲ್ಲರೂ ಇದ್ದಾರೆ. ಅದರಲ್ಲಿ ನಾವೇನು ಹೇಳ್ತೀವಿ, ಇವರು ಡಾಕ್ಟ್ರು ಭಾಳ ಚಲೋ ಇದ್ದಾರೆ ನೋಡ್ರಿ, ಅವ್ರು ಬರೀ ಮುಟ್ಟಿದ್ರೆ ಸಾಕು ಆರಾಮಾಗಿ ಬಿಡ್ತದೆ, ಅವ್ರ ಕೈಗುಣ ಬಹಳ ಚಲೋ ಅದ ಅಂತೀವಿ. ಡಾಕ್ಟ್ರು ಭಾಳ ಜನ ಇದ್ದಾರೆ, ಆದರೆ ಅದರೊಳಗೆ ಏನಂತ ಹೇಳ್ತೀವಿ, ಒಬ್ಬರು ಡಾಕ್ಟ್ರಿಗೆ ಏನಂತೀವಿ ನಾವು, ಆ ಡಾಕ್ಟ್ರ್ ಹತ್ರ ಹೋದರೆ ಆರಾಮಾಗಿ ಬಿಡ್ತದೆ, ಆ ಡಾಕ್ಟ್ರ್ ಮಾತಾಡ್ಸಿದ್ರೆ ನಮಗೆ ಸಮಾಧಾನ ಆಗ್ತದೆ, ಅವ್ರ ಕೈಗುಣ ಭಾಳ ಚಲೋ ಅದ ಅಂತೀವಿ. ಇಂಜಿನಿಯರು ಭಾಳ ಜನ ಇದ್ದಾರೆ. ಆ ಇಂಜಿನಿಯರ್ ಭಾಳ ಜನ ಇದ್ದಾರಲ್ಲ, ಅದರಲ್ಲಿ ಒಬ್ಬ ಇಂಜಿನಿಯರ್ಗೆ ಏನು ಹೇಳ್ತೀವಿ, ಇವರು ಭಾಳ ಒಳ್ಳೆಯವರು ಇದ್ದಾರೆ, ಭಾಳ ಪ್ರಾಮಾಣಿಕ ಇದ್ದಾರೆ, ಭಾಳ ಚಲೋ ಕೆಲಸ ಮಾಡ್ತಾರೆ, ಭಾಳ ಚಲೋ ವ್ಯವಹಾರ ಇದೆ ಅಂತ ಅವರಿಗೆ ಮೆಚ್ಚುತ್ತೀವಿ, ಹೌದಾ ಇಲ್ಲ? ಆ ರೀತಿ ನಾವು ಎಂಥವ್ರಾಗಿರಬೇಕು ಅಂತಂದರೆ ಎಲ್ಲರೂ ಮೆಚ್ಚುವಂತೆ ನಾವಿರಬೇಕು. ನಾವು ಈ ಸೃಷ್ಟಿ ಮೇಲೆ ಇದ್ದೀವಿ ಅಂತಂದರೆ ಸೃಷ್ಟಿಕರ್ತ ಭಗವಂತ ಇದ್ದಾನೆ, ನಾವೆಲ್ಲರೂ ಸೃಷ್ಟಿ ಮೇಲೆ ಇದ್ದೀವಿ. ನಾವೆಲ್ಲರೂ ಶರೀರ ಅನ್ನುವಂಥ ಡ್ರೆಸ್ಸನ್ನು ಧರಿಸ್ಕೊಂಡು ಈ ಭೂಮಿ ಮೇಲೆ ಎಲ್ಲರೂ ಪಾತ್ರ ಮಾಡ್ತಾ ಇದ್ದೀವಿ. ಇಷ್ಟು ಜನ ಈ ಕ್ಲಾಸಲ್ಲಿ ಕೂತ್ಕೊಂಡಿದ್ದೀರಿ, ಒಬ್ಬರಂತೆ ಒಬ್ಬರು ಇನ್ಯಾರಾದರೂ ಇದ್ದಾರಾ? ಒಬ್ಬರ ಹೆಬ್ಬೆರಳಿನ ಗುರುತಿನಂತೆ ಇನ್ನೊಬ್ಬರ ಹೆಬ್ಬೆರಳಿನ ಗುರುತಿದೆನಾ? ಇದು ಬೃಹತ್ ಸೃಷ್ಟಿ. ಬೃಹತ್ ಸೃಷ್ಟಿಯಲ್ಲಿ ಎಲ್ಲರೂ ಭಿನ್ನ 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 ಪಾತ್ರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಪಾತ್ರ ಹೇಗಿರಬೇಕು ಅಂತಂದರೆ ಅವನು ಸೂತ್ರಧಾರ, ನಾವು ಪಾತ್ರಧಾರಿಗಳು. ನಮ್ಮ ಪಾತ್ರ ಹೇಗಿರಬೇಕು ಅಂದರೆ ಆ ಸೂತ್ರಧಾರನಿಗೆ ಲೈಕ್ ಆಗಬೇಕು, ಆಡಿಯನ್ಸ್ಗೆ ಲೈಕ್ ಆಗಬೇಕು, ನನಗೂ ನನ್ನ ಪಾತ್ರ ತೃಪ್ತ ಆಗಬೇಕು. ಈಗ ಡೈರೆಕ್ಟರ್ ಲೈಕ್ ಮಾಡಬೇಕು ಅಂತಂದರೆ ನಮ್ಮ ಪಾತ್ರ ಹೇಗಿರಬೇಕು? ಅವನ ಡೈರೆಕ್ಷನ್ ಅನುಸಾರ ನಮ್ಮ ಆ್ಯಕ್ಷನ್ ಇತ್ತು ಅಂತಂದರೆ ಅವನು ಲೈಕ್ ಮಾಡ್ತಾನೆ.
ಹೌದಾ ಇಲ್ಲ? ಡೈರೆಕ್ಟರ್ ಯಾವಾಗ ಲೈಕ್ ಮಾಡ್ತಾನೆ? ಅವನ ಡೈರೆಕ್ಷನ್ ಅನುಸಾರವಾಗಿ ನಮ್ಮ ಪಾತ್ರ ಮಾಡ್ತಾ ಇದ್ದೀವಿ ಅಂತಂದರೆ ಅವನು ಲೈಕ್ ಮಾಡ್ತಾನೆ. ಆಡಿಯನ್ಸ್ ಲೈಕ್ ಮಾಡಬೇಕು ಅಂತಂದರೆ ನಗುವಾಗ ನಕ್ಕಿವಿ, ಅಳುವಾಗ ಅತ್ತೀವಿ, ಆಡುವಾಗ ಆಡಿದ್ದೀವಿ, ಹಾಡುವಾಗ ಹಾಡಿದ್ದೀವಿ, ಮಲಗುವಾಗ ಮಲಗಿದ್ದೀವಿ, ಹೇಳ್ಬೇಕಾದ್ರೆ ಎದ್ದೀವಿ ಅಂತಂದರೆ ಆಡಿಯನ್ಸ್ ಎಲ್ಲರೂ ಲೈಕ್ ಮಾಡ್ತಾರೆ. ನನ್ನ ಪಾತ್ರ ಮಲಗೋದಿತ್ತು, ಅವಾಗ ಎದ್ದು ಕೂತ್ಕೊಂಡೆ. ನನ್ನ ಪಾತ್ರ ಹಾಡೋದಿತ್ತು, ಹಾಡೋ ಬದಲು ನಾನು ಅಳ್ತಾ ಇದ್ದೆ. ನನ್ನ ಪಾತ್ರ ಅಳೋದಿತ್ತು, ಅವಾಗ ಹಾಡ್ತಾ ಇದ್ದೆ. ಲೈಕ್ ಮಾಡ್ತಾರೆ? ಅಯ್ಯೋ ಛೇ, ಇವರೇನು ಪಾತ್ರ ಮಾಡ್ತಾರೆ ಅಂತೀವಿ. ನನ್ನ ಪಾತ್ರ ಹೇಗಿದೆಯೋ ಆ ರೀತಿ ನಾನು ಮಾಡಿದೆ ಅಂತಂದರೆ ಎಲ್ಲರೂ ಏನು ಮಾಡ್ತಾರೆ? Wow wow, once more, once more, once more ಅಂತ ಎಲ್ಲರೂ ಚಪ್ಪಾಳೆ ಹಾಕ್ತಾರೆ. ಆಗ ಖುಷಿ ಆಗ್ತದೆ, ತೃಪ್ತಿ ಆಗ್ತದೆ. ವಾ, ನಾನು ಮಾಡುವಂತಹ ಪಾತ್ರ ಎಲ್ಲರೂ ಮೆಚ್ಚುತ್ತಾರೆ ಅಂತ. ನಂತರ ನನಗೇನಾಗ್ತದೆ? ವಾ, ನಾನು ಮಾಡಿರುವಂತಹ ಪಾತ್ರ ಎಲ್ಲರೂ ಮೆಚ್ಚಿದ್ರು, ನನ್ನ ಜೀವನ ಧನ್ಯ ಅಂತ ಹೇಳ್ತೀವಿ. ಹಾಗೆ ನಾವು ಈ ಸಮಾಜದಲ್ಲಿ ಬಂದಿದ್ದೀವಿ ಅಂತಂದರೆ ನಮ್ಮ ಜೀವನ ಹೇಗಿರಬೇಕು ಅಂತಂದರೆ ನಿಯಮಿತವಾದ ಜೀವನ ನಮ್ಮದು ಇರಬೇಕು. ಅವನು ಡೈರೆಕ್ಟ್ರನ್ನು ಮೆಚ್ಚಬೇಕು, ಆಡಿಯನ್ಸು ಮೆಚ್ಚಬೇಕು. ಆಡಿಯನ್ಸ್ ಯಾರು ನಮಗೆ? ನಮ್ಮ ಜೀವನದಲ್ಲಿ ಒಂದು ಮನೆಯಲ್ಲಿದ್ದೀವಿ, ಒಂದು ಸಮಾಜದಲ್ಲಿದ್ದೀವಿ, ಒಂದು ಶಾಲೆಯಲ್ಲಿದ್ದೀವಿ, ಒಂದು ಪರಿವಾರದಲ್ಲಿದ್ದೀವಿ, ಎಲ್ಲರೂ ನಮ್ಮನ್ನು ಮೆಚ್ಚಬೇಕು. ಇದ್ದರೆ ಇರಬೇಕಿಂಥ ಮಕ್ಕಳು, ಇದ್ದರೆ ಇರಬೇಕಿಂಥ ಹುಡುಗರು, ಇದ್ದರೆ ಇರಬೇಕಿಂಥ ಹುಡುಗಿಯರು ಅಂತ ಎಲ್ಲರೂ ನಮ್ಮನ್ನು ಮೆಚ್ಚಬೇಕು. ಅಕ್ಕಪಕ್ಕದವರು, ಮನೆಯವರು, ಪರಿವಾರದವರು, ತಮ್ಮ ಟೀಚರು, ಸಮಾಜದ ಎಲ್ಲ ಜನನೂ ಮೆಚ್ಚಬೇಕು. ಯಾಕಂತಂದರೆ ತಾವು ಮಕ್ಕಳೇ ಮನೆಯ ನಂದಾದೀಪ ಅಂತ ಹೇಳಾಗ್ತದೆ. ತಾವೆಲ್ಲರೂ ಮನೆಗೆ ಬೆಳಕು ಕೊಡುವಂಥವ್ರು. ದೀಪ ಅಂದರೆ ಪಣತಿಯೊಳಗೆ ಎಣ್ಣೆ ಹಚ್ಚಿ ಬೆಳಗಿಸ್ತೀವಲ್ಲ, ಆ ದೀಪ ಅಲ್ಲ. ಜೀವನವನ್ನು ಬೆಳಗಿಸುವಂತಹ, ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂತಹ, ಜಗತ್ತಿಗೆ ಒಳ್ಳೆಯದನ್ನು ಕೊಡುವಂತಹ ದೀಪಗಳು. ಅದಕ್ಕೆ ಆಶಾ ದೀಪಕರು ಅಂತ ಹೇಳಾಗ್ತಾರೆ. ಮಕ್ಕಳು ಯಾರು ಅಂತಂದರೆ ಆಶಾ ದೀಪಕರು. ತಮ್ಮ ಮೇಲೆ ಒಂದು ಮನೆ, ಪರಿವಾರದವರು, ಒಂದು ಸಮಾಜ, ಪ್ರತಿಯೊಬ್ಬ ವ್ಯಕ್ತಿ ಏನು ಮಾಡ್ತಾರೆ, ತಮ್ಮ ಮೇಲೆ ಒಂದು ಆಸೆ ಇಟ್ಕೊಂಡಾರೆ. ಇವರು ಮುಂದೆ ಒಳ್ಳೇದು ಮಾಡ್ತಾರೆ, ಈ ಒಂದು ಸಮಾಜ ಒಳ್ಳೆಯದಾಗ್ತದೆ, ಈ ಜೀವನ, ಇವರೆಲ್ಲರ ಜೀವನ ಸುಖಿ ಆಗ್ತದೆ ಅಂತ ಎಲ್ಲರದು ಒಂದು ಆಸೆ ಇದೆ. ಈ ಶಾಲೆಯಲ್ಲಿ ಈಗ ತಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಆ ಟೀಚರ್ಸದ್ದು ಅಥವಾ ಈ ಒಂದು ಆರ್ಗನೈಸ್ ಮಾಡಿರುವಂತಹ ಆರ್ಗನೈಸರ್ದು ಏನು ಉದ್ದೇಶ ಇದೆ? ತಾವೆಲ್ಲರೂ ಕಲಿಬೇಕು, ಒಳ್ಳೆಯವರು ಆಗಬೇಕು ಅನ್ನೋದನ್ನೇ ಎಲ್ಲರದು ಆಸೆ ಇದೆ. ಆಸೆ ಅದಲ್ಲ ಅಂದಮೇಲೆ ಅವರ ಆಶೆಯನ್ನು ಪೂರ್ಣ ಮಾಡುವಂಥವ್ರು ಯಾರು ಅಂದರೆ ತಾವು ಇದ್ದೀರಿ. ಇಲ್ಲಿ ಕೊಡುವಂತಹ ಈ ಒಂದು ಶಿಕ್ಷಣವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ಜೀವನದ ಉದ್ದಕ್ಕೂ ನೆನಪಿಟ್ಟುಕೊಂಡು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ತಮ್ಮ ಜೀವನ ಸುಂದರ ಆಗ್ತದೆ ಮತ್ತು ಸುಖಮಯ ಆಗ್ತದೆ. ಆದ್ದರಿಂದ ಇವತ್ತಿನ ದಿನ ನಾನು ತಮಗೆ ಹೇಳಬೇಕು ಅಂತಂದರೆ, ಅದಕ್ಕೆ ಪಾತ್ರ ಹೇಗಿರಬೇಕು ಅಂದರೆ ಏಳಬೇಕು ಇದ್ದಾಗ ಏಳಬೇಕು, ಮಲಗಬೇಕು ಇದ್ದಾಗ ಮಲಗಬೇಕು. ಈಗೆಲ್ಲರೂ ಕೈ ಎತ್ತಿದ್ರಲ್ಲ, ಮಲ್ಕೊಂಡ ತಕ್ಷಣ ನಿದ್ದೆ ಹತ್ತುವುದಿಲ್ಲ. ಯಾಕೆ ನಿದ್ದೆ ಹತ್ತುವುದಿಲ್ಲ? ಯಾಕೆ ನಿದ್ದೆ ಹತ್ತುವುದಿಲ್ಲ? ಎಲ್ಲರ ಕೈಯೊಳಗೆ ಏನಿರ್ತದೆ? ಎಷ್ಟು ಜನ ಮೊಬೈಲ್ ಹಿಡ್ಕೊಂಡು ಮಲ್ಕೊಳ್ತೀರಿ? ಕೈ ಎತ್ತಿರಿ. ಕೈಯೊಳಗೆ ಮೊಬೈಲ್ ಇದ್ದಾಗ ನಿದ್ದೆ ಬರ್ತದ? ವಿಚಾರ ಮಾಡ್ರಿ. ಮ್ಯಾಕ್ಸಿಮಮ್ ಏನು ಮಾಡ್ತೀರಿ? ಹೆಚ್ಚು ಮೊಬೈಲನ್ನು ಕೈಯಲ್ಲಿ ಇಟ್ಕೊಂಡೇ ಮಲ್ಕೊಂಡಾಗ ನಿದ್ದೆ ಬೇಗ ಬರುವುದಿಲ್ಲ. ಅದಕ್ಕೆ ನಿದ್ದೆ ಚೆನ್ನಾಗಿ ಬರಬೇಕು ಅಂತಂದರೆ ಮೆಡಿಟೇಷನ್ ಬೇಕು. ತಮ್ಮಲ್ಲಿ ಏಕಾಗ್ರತೆ ಇತ್ತು ಅಂತಂದರೆ ನಿದ್ದೆ ಬರ್ತದೆ. ಏಕಾಗ್ರತೆ ಇತ್ತು ಅಂದರೆ ಚೆನ್ನಾಗಿ ವಿದ್ಯೆಯನ್ನು ಓದ್ತೀರಿ. ಏಕಾಗ್ರತೆ ಇತ್ತು, ಕಾನ್ಸಂಟ್ರೇಷನ್ ಇತ್ತು ಅಂತಂದರೆ ಯಾವುದೇ ಕಾರ್ಯವನ್ನು ಮಾಡ್ತೀರಿ, ಆ ಕಾರ್ಯ ಚೆನ್ನಾಗಿ ಆಗ್ತದೆ, ಸುಂದರವಾಗಿ ಆಗ್ತದೆ. ಆದ್ದರಿಂದ ನಾನು ತಮ್ಮಲ್ಲಿ ಬಯಸುವುದೇನು ಅಂತಂದರೆ, ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದೇನು ಅಂತಂದರೆ, ತಾವೆಲ್ಲರೂ ಏಕಾಗ್ರತೆಯಿಂದ ಓದಿಸುವಂತಹ ಶಿಕ್ಷಣವನ್ನು ಓದಿರಿ, ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಈ ಸಮಾಜವನ್ನು ಸುಂದರವನ್ನಾಗಿ ಮಾಡುವಂತಹ ಅಥವಾ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂತಹ ಮಕ್ಕಳು ತಾವು ಆಗ್ತೀರಿ ಅಂತ ಬಯಸಿ, ಕೊಟ್ಟಿರುವಂತಹ ಸಮಯವನ್ನು ಕೊಟ್ಟದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನಾನು ಒಂದೆರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ.